ಇದು ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದಿನ ಕಥೆ. ಅದು ಕ್ರಿಸ್ತಪೂರ್ವ ಎಂಟು ಸಾವಿರ. ಹಾಳೂರು ಅನ್ನೋ ಊರು ಹೆಸರಿಗೆ ತಕ್ಕಂತೆ ಊರು ಹಾಳು ಬಿದ್ದು ಹೋಗಿತ್ತು. ಎಲ್ಲಿ ನೋಡಿದ್ರು ಕೊಲೆ, ದರೋಡೆ, ಮಾನಭಂಗ. ಆಗ ಮನುಷ್ಯರ ಸಂಖ್ಯೆ ತುಂಬ ಕಡಿಮೆ ಇತ್ತು. ಆದರೆ ಇದ್ದ ಅಲ್ಪ ಸ್ವಲ್ಪ ಮನುಷ್ಯರು ರಾಕ್ಷಸರ ಹಾಗೆ ವರ್ತಿಸ್ತಿದ್ರು. ಅವರವರೇ ಕಟ್ಟಿಕೊಂಡ ಜಾತಿ ವ್ಯವಸ್ಥೆ, ಅವರು ಇವರನ್ನ ಕೊಲ್ಲೋದು, ಇವರು ಅವರನ್ನ ಕೊಲ್ಲೋದು. ಒಂದು ಹೊತ್ತು ಹೊಟ್ಟೆಗೆ ಊಟ ಹೊಟ್ಟಿಸ್ಕೋಬೇಕಂದ್ರೂ ಅತಿಯಾದ ಕಷ್ಟಪಡಬೇಕಿತ್ತು. ಇಡೀ ಭೂಮಿನೇ ನರಕ, ಮನುಷ್ಯನ ಬದುಕು ದುರಂತ. ಯಾರು ಯಾರನ್ನ ಕೊಂದ್ರು ತಿಂದ್ರು ಯಾರು ಕೇಳೋಕ್ ಬರ್ತಾ ಇರಲಿಲ್ಲ. ಆ ಕಾಲನೇ ಅತಿ ಕೆಟ್ಟ ಕೊಳಕು ಕಾಲ. ಅಂತ ಕೊಳಕು ಕಾಲದಲ್ಲಿ ಒಂದು ಹಂಸ ಹುಟ್ಟಿತು. ಸುಂದ್ರಿ ಅಂತ ಅದ್ರ ಹೆಸರು. ನೋಡೋಕೆ ಬೆಳ್ಳಗಿತ್ತು, ಒಳ್ಳೆ ಮನಸ್ಸು ಕೂಡ ಇತ್ತು. ಅಂಥ ರಾಕ್ಷಸರಿದ್ದ ಕಾಲದಲ್ಲಿ ಅವ್ರಗಳ ಮಧ್ಯೆ ಒಂದು ಬೆಳ್ಳಗಿರೋ ಹಂಸ. ಅದರ ಜೀವನ ತುಂಬಾನೇ ಕಷ್ಟ ಇತ್ತು. ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಇಷ್ಟ ಬಂದಿದ್ದನ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಷ್ಟೇ ಯಾಕೆ, ನೆಮ್ಮದಿಯಾಗಿ ನಿಶ್ಚಿಂತೆಯಿಂದ ಮಲಗಿ ನಿದ್ದೆ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಯಾರು ಯಾವಾಗ ಏನು ಮಾಡ್ತಾರೋ ಅಂತ ಪ್ರತಿದಿನ ಭಯದಲ್ಲೇ ಬದುಕಬೇಕಾಗಿತ್ತು. ಅದೇ ಭಯದಲ್ಲಿ ಒಂದಷ್ಟು ವರ್ಷ ಜೀವನ ಮಾಡ್ತು. ಕೊನೆಗೊಂದಿನ ಒಬ್ಬ ರಾಕ್ಷಸನ ಬಾಯಿಗೆ ಆಹಾರ ಆಗಿ ಕೊನೆ ಉಸಿರೆಳೀತು. ಅಲ್ಲಿಂದ ಕಾಲ ಕಳೆದ ಹಾಗೆ ಮನುಷ್ಯ ಎಜುಕೇಟ್ ಆದ, ಒಂದು ಸೊಸೈಟಿ ಅಂತ ಬಿಲ್ಡ್ ಆಯಿತು. ಯಾವುದು ಸರಿ ಯಾವುದು ತಪ್ಪು ಅನ್ನೋ ವ್ಯತ್ಯಾಸ ಮನುಷ್ಯನಿಗೆ ಗೊತ್ತಾಗೋಕೆ ಶುರುವಾಯಿತು. ರಾಕ್ಷಸರ ಸಂಖ್ಯೆ ಕೂಡ ಕಡಿಮೆ ಆಯಿತು. ಆದರೆ ಇತ್ತೀಚೆಗೆ ನಡೀತಾ ಇರೋ ಕೆಲವು ಘಟನೆಗಳನ್ನು ನೋಡಿದ್ರೆ ಮನುಷ್ಯ ನಿಜವಾಗ್ಲೂ ಎಜುಕೇಟ್ ಆಗಿದಾನ ಇಲ್ಲ ಪ್ರಾಣಿ ಹಾಗೆ ಉಳಿದಿದಾನ ಅನ್ನೋ ಪ್ರಶ್ನೆ ತುಂಬಾನೇ ಕಾಡುತ್ತೆ. ಬರ್ತಾ ಬರ್ತಾ ಮನುಷ್ಯನ ನಡೆ ನುಡಿ ಸ್ವಭಾವ ಎಲ್ಲವೂ ಬದಲಾಗ್ತಿದೆ. ವಾಪಸ್ ಮತ್ತೆ ಪ್ರಾಣಿಯಾಗಿ ಬದಲಾಗ್ತಾ ಇದ್ದಾನೆ ಮನುಷ್ಯ. ಹೆಣ್ಣನ್ನ ತಾಯಿ ಸ್ವರೂಪ ಅಂತೀವಿ, ಆದರೆ ಬರ್ತಾ ಬರ್ತಾ ಕಾಲ ಎಷ್ಟು ಹದಗೆಡ್ತಿದೆ ಅಂತ ಅಂದರೆ ಹೆಣ್ಮಕ್ಳು ಹೊರಗಡೆ ಓಡಾಡೋದೇ ಕಷ್ಟ ಆಗ್ತಿದೆ. ಇದು ನಿಜವಾಗ್ಲೂ ನಮ್ಮ ದೇಶನೇನಾ ಅಥವಾ ಹತ್ತು ಸಾವಿರ ವರ್ಷದ ಹಿಂದೆ ಇದ್ದ ಹಾಳೂರ ಅನ್ನೋ ಸಂದೇಹ ನಮಗೆ ಕಾಡ್ತಾ ಇದೆ. ಈ ಚಂದಕ್ಕೆ ಮನುಷ್ಯ ಎಜುಕೇಟ್ ಆಗ್ಬೇಕಾಗಿತ್ತ ಅಥವಾ ಈ ಚಂದಕ್ಕೆ ಮನುಷ್ಯ ಒಂದು ಸೊಫಿಸ್ಟಿಕೇಟೆಡ್ ಸಮಾಜ ಅಂತ ಕಟ್ಕೋಬೇಕಿತ್ತ? ಹುಷಾರ್, ಹೀಗೆ ಮುಂದುವರೆದ್ರೆ ಪ್ರತಿ ಊರು ಹಾಳೂರಾಗುತ್ತೆ. ಇಂಥವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ. ಎಲ್ಲರೂ ದನಿ ಎತ್ತಿದ್ರೆ ನ್ಯಾಯ ಖಂಡಿತ ಸಿಗುತ್ತೆ.